Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇದೇನು ಹೊಸ ಬೋಧನೆ! ಇಂದಿನ ಮೊದಲ ವಾಚನದಲ್ಲಿ ಬಂಜೆಯಾದ ಹನ್ನಳು ತನ್ನ ಸವತಿ ಪೆನಿನ್ನಳ ಚುಚ್ಚು ಮಾತುಗಳಿಂದ ಅತೀವ ಮನೋವೇದನೆಯನ್ನು, ದುಃಖವನ್ನು ಅನುಭವಿಸುವುದನ್ನು ನಾವು ನೋಡ್ತೇವೆ. ಆಕೆ ಕೇಡಿಗೆ ಪ್ರತಿಯಾಗಿ ಕೇಡನ್ನು ಬಯಸದೆ, ಕೇಡನ್ನು ಮಾಡದೆ ದೇವರನ್ನು ಆಶ್ರಯಿಸಿ ತನ್ನ ಬಹು ದುಃಖದಿಂದ ತಾನು ಬಹು ದುಃಖದಿಂದ ಕಣ್ಣೀರಿಡುತ್ತಾ ಸರ್ವೇಶ್ವರನ ದೇವಾಲಯಕ್ಕೆ ಬಂದು ಬಹಳ ಹೊತ್ತಿನವರೆಗೆ ಹೃದಯಾಂತರಾಳದಿಂದ ಪ್ರಾರ್ಥಿಸೋದನ್ನು ಕೂಡ ನಾವು ಇಲ್ಲಿ ಕಾಣ್ತೇವೆ. ಆಕೆ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದಾಗಲೂ ಆಕೆ ಅಲ್ಲಿರುವ ಆ ಯಾಜಕ ಏಲಿ ಅಪಾರ್ಥ ಮಾಡಿಕೊಳ್ತಾನೆ. ಆಕೆ ಮದ್ಯ ಕುಡಿದು ಅಮಲೇರಿ ನಶೆಯಲ್ಲಿ ಇದ್ದಾಳೆ ಎಂದು ಆಕೆಯನ್ನು ಗದರಿಸುತ್ತಾನೆ ಅಲ್ಲಿ. ಆದರೆ ಆಕೆ ದೀನ ಸ್ವಭಾವದಿಂದ ತನ್ನ ವೇದನೆಯನ್ನು ತಾನು ದೇವರ ಮುಂದೆ ಇಡೋದನ್ನು, ದೇವರನ್ನು ಆಶ್ರಯಿಸುವುದನ್ನು ತಿಳಿಸಿದಾಗ ಅಲ್ಲಿ ನಾವು ನೋಡ್ತೇವೆ, ಆಕೆಗೆ ದೇವರು ಸಮಾಧಾನ ಕೊಡ್ತಾರೆ. ಆ ಮಾತ್ರವಲ್ಲ, ಆಕೆ ಕೃಪೆಯಿಂದ, ದೇವರ ಕೃಪೆಯಿಂದ ಗರ್ಭಿಣಿಯಾಗಿ ಒಬ್ಬ ಮಗನನ್ನು, ಸಮುವೇಲ ಎಂಬ ಮಗನನ್ನು ದೇವರು ಆಕೆಗೆ ಕೊಡ್ತಾಳೆ ಕೊಡ್ತಾರೆ. ಪ್ರಿಯರೇ, ಇಂದು ನಮಗೆ ಯಾರಾದರೂ ಚುಚ್ಚು ಮಾತು, ಕೆಟ್ಟ ಮಾತು ಹೇಳುವಾಗ ನಾವಿವತ್ತು ಹನ್ನಾಳಂತೆ ಕೇಡಿಗೆ ಪ್ರತಿಯಾಗಿ ಕೇಡು ಕೊಡದೆ, ನಮ್ಮನ್ನು ಅನೇಕರು ಅಪಅರ್ಥ ಮಾಡಿದಾಗ ನಾವು ಅವರಿಗೆ ಕೇಡು ಕೊಡದೆ ಅಥವಾ ಅಹಂಕಾರದ ಮಾತುಗಳನ್ನು ಹೇಳದೆ, ಬದಲಾಗಿ ನಾವು ದೀವನ್ ದೀನರಾಗಿ ದೇವರನ್ನು ಆಶ್ರಯಿಸಬೇಕೆಂದು ಇಲ್ಲಿ ನಾವು ಕಲಿಬೋದು. ಹೊಸ ಒಡಂಬಡಿಕೆಯ ಮಕ್ಕಳಾದ ನಮ್ಮ ಪ್ರಾರ್ಥನೆ ಯಾವಾಗಲೂ ಎಲ್ಲ ಸಂದರ್ಭಗಳಲ್ಲೂ ಏನೇ ಕಷ್ಟ ನಷ್ಟ ನೋವಿಗೆ ನಾವು ತುತ್ತಾದರೂ ಕೂಡ ನಮ್ಮ ಪ್ರಾರ್ಥನೆ, ದೇವರೇ ನನ್ನನ್ನು ನಿಮ್ಮ ಜ್ಞಾನ ವಿವೇಚನೆಯಿಂದ ತುಂಬಿಸಿ ನಡೆಸಿರಿ, ನನ್ನಲ್ಲಿರುವ ಹಿಂದೇಟು ಕೊಡುವ ಸ್ವಭಾವ, ಅಹಂಕಾರದಿಂದ ಮಾತಾಡುವ ಸ್ವಭಾವ, ಕೋಪ ಹಗೆತನದ ಸ್ವಭಾವ ನನ್ನಿಂದ ತೆಗೆದುಹಾಕಿ ನಿಮ್ಮ ಮನೋಭಾವದಲ್ಲಿ ನಡೆಯಲು ನನಗೆ ಬೇಕಾದ ಕೃಪೆಯಿಂದ ತುಂಬಿಸಿರಿ ಯೇಸುವೆ ಎಂದು ನಾವು ಯಾವಾಗಲೂ ಪ್ರಾರ್ಥಿಸುವವರಾಗಿರಬೇಕು. ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ಪ್ರಾರ್ಥನಾ ಮಂದಿರದಲ್ಲಿ ಅಧಿಕಾರ ವಾಣಿಯಿಂದ ಪ್ರಬೋಧಿಸುವುದನ್ನು, ಅಲ್ಲಿ ಬೋಧಿಸುವುದನ್ನು ಮತ್ತು ಒಬ್ಬ ದೆವ್ವ ಪೀಡಿತನನ್ನು ಬಿಡುಗಡೆಗೊಳಿಸಿ ಸ್ವಸ್ಥಪಡಿಸೋದನ್ನು ನಾವು ಕಾಣ್ತೇವೆ. ಯೇಸುವಿಗೆ ತಾನು ಉಂಟು ಮಾಡಿದ ಸೃಷ್ಟಿಯ ಮೇಲೆ ಅಧಿಕಾರವಿದೆ. ಆದರೆ ಇಂದು ನಾವು ನಮ್ಮನ್ನೇ ಪರಿಶೀಲಿಸಿ ನೋಡಬೇಕು, ಯೇಸುಕ್ರಿಸ್ತರ ಅಡ್ ಅಧಿಕಾರ ಅಥವಾ ಆ ಆಡಳಿತಕ್ಕೆ ನಾವು ಒಳಪಟ್ಟಿದ್ದೇವ? ಇಲ್ಲಿ ಧರ್ಮಶಾಸ್ತ್ರಿಗಳು ಸಾಂಪ್ರದಾಯಿಕವಾಗಿ ಧಾರ್ಮಿಕವಾಗಿ ಅವರು ಬೋಧಿಸ್ತಿದ್ರು, ಕತೆಗಳನ್ನು ಹೇಳ್ತಾ ಇದ್ರು. ಆದರೆ ಯೇಸುಸ್ವಾಮಿ ಸತ್ಯವನ್ನೇ ಅಧಿಕಾರ ವಾಣಿಯಿಂದ, ಪವಿತ್ರಾತ್ಮ ಶಕ್ತಿಯಿಂದ ಬೋಧಿಸುತ್ತಿದ್ದರು ಮತ್ತು ಅವರ ಬೋಧನೆಗಳು ನಿತ್ಯ ಜೀವಕ್ಕೆ, ರಕ್ಷಣೆಗೆ ಸಂಬಂಧಪಟ್ಟವುಗಳು ಮಾತ್ರ ಆಗಿದ್ದವು. ಪ್ರಿಯರೇ, ಇಂದ ಇಂದು ಅನೇಕ ಬೋಧಕರು ಪವಿತ್ರಾತ್ಮರಿಲ್ಲದೆ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ. ಜನರಿಗೆ ಇಷ್ಟವಾಗುವ, ಸುಖ ಕೊಡುವ ಸಂದೇಶಗಳನ್ನು ಬೋಧಿಸಿ ಜನರನ್ನು ನಿತ್ಯ ಜೀವದ ದಾರಿಯಿಂದ ತಪ್ಪಿಸುತ್ತಿದ್ದಾರೆ.
ಕೇವಲ ಭೌತಿಕ ಮತ್ತು ಶರೀರದ ಒಳಿತುಗಳಿಗಾಗಿ ಇಂದು ಜನರು ಸಹ ದೇವರನ್ನು ಆಶ್ರಯಿಸೋದನ್ನು ನಾವು ಕಾಣ್ತೇವೆ. ಆದರೆ ಇದು ಇದಾಗಬಾರ್ದು. ಇಂದು ಹಣ್ಣಳಂತೆ ತನ್ನ ಜೀವಿತವೆಲ್ಲ ದೇವರಿಗೆ ಆಕೆ ಸಮರ್ಪಿಸಿಕೊಟ್ಲು. ತನಗೆ ಕೊಟ್ಟ ಆ ಮಗನನ್ನು ಆಕೆ ದೇವರಿಗೆ ಮೀಸಲು ಎಂದು ಸ್ವರ್ಗೀಯ ವಿಷಯಗಳ ಕಡೆಗೆ ತನ್ನನ್ನೇ ಆಕೆ ಕೊಟ್ಟು ಬಿಡ್ತಾಳೆ. ಇಂದು ನಾವು ಕೂಡ ಅಳಿಯದೆ ಉಳಿಯುವ ನಿತ್ಯ ಜೀವಕ್ಕಾಗಿ ದೇವರನ್ನು ಆಶ್ರಯಿಸೋಣ. ಆಮೇನ್. Praise the Lord.